ಸ್ವಲ್ಪ ನೀಟಾಗಿ ಮಾಡ್ಕೊಳ್ಳೋಣ ಅಂತಿತ್ತು. ಮಳೆ ಬಂದಿದ್ದೆ ಬಂದಿದ್ದೆ ಬಂದಿದ್ದೆ, ಮಳೆನೇ ನಿಲ್ಲಕ್ಕೆ ರೆಡಿ ಇಲ್ಲ. ಏನು ಕಂಟಿನ್ಯೂ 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 ಮಳೆ ಬರ್ತೈತಿ. ಕಂಟಿನ್ಯೂ ಮಳೆ ಬಂದು ಬಂದು ಗಾಡಿ ಎಲ್ಲ ಊದ್ಕೊಂಡು ಊದ್ಕೊಂಡು ಇದಾಗ್ಬಿಟ್ಟಿತ್ತು, ಫುಲ್ ರೈಸ್ ಆಗ್ಬಿಟ್ಟಿತ್ತು, ಗಾ ಗಾಡಿ ಉಬ್ಬಿತ್ತು. ನಾನು ಹುಡುಗರಿಗೆಲ್ಲ ಹೇಳ್ತಿದ್ದೆ, ನೋಡ್ರಪ್ಪ ಯಾರು ಇಲ್ಲಿ ನಡೆದಾಡ್ಬೇಕಾದ್ರೆ ಸ್ವಲ್ಪ ಇಲ್ಲೇನಾದರೂ ಸೌಂಡ್ ಆದರೆ ಅಲರ್ಟ್ ಆಗ್ರಿ, ಯಾರು ಇಲ್ಲಿ ನಡೆದಾಡ್ಬೇಡ್ರಿ ಅಂತ ಹೇಳ್ತಿದ್ದೆ. ಈಗ ಚಳಕ್ ಚಳಕ್ ಅಂತ ಒಂದು ಎರಡು ಸರಿ ಏನೋ ಕಲ್ಲು ಸಣ್ಣ ಸಣ್ಣ ಕಲ್ಲುಗಳು ಉದುರ್ದಂಗೆ ಸೌಂಡ್ ಬಂತು. ಸರಿ ಅಷ್ಟೇ ಸೌಂಡ್ ಬಂದದಲ್ಲ ನೋಡೋ ಏನಾಗೈತೆ ನೋಡು ಅಂತ ಅಂದೆ ನಮ್ಮ ಈ ಹುಡುಗನಿಗೆ. ಇವನಿಗೆ ಇವನು ಇಲ್ಲಿ ಮೇಲಿಂದ ಒಂದೆರಡು ಕ ಸಣ್ಣ ಸಣ್ಣ ಕಲ್ಲು ಹಳ್ಳುಗಳು ಉರ್ದು ಉದುರ್ತು ಅಂತ ಹೇಳ್ದ. ಸೊ ನೋಡೋಣ ಅಂತ ಹಿಂಗೆ ಎರಡು ಹೆಜ್ಜೆ ಅಲ್ಲಿಂದ ಬರೋಣ ಅನ್ನೋಟ ದಬ್ಬ ಅಂತ ಸೌಂಡ್ ಬಂದ್ಬಿಡ್ತು. ಅಷ್ಟು ಇಲ್ಲಿವರೆಗೂ ಎಲ್ಲ ಬಾಂಡೆಗಳದಾವ ಇಲ್ಲಿ. ಸದ್ಯ ನಮ್ಗೆ ಎಷ್ಟು ಊಟಕ್ಕೆ ಬೇಕಾಗಿವೋ ಎಲ್ಲ ಬಾಂಡೆ ಇಲ್ಲೇ ಅದಾವ ಈಗ. ಯಾಕಂದ್ರೆ ನಿನ್ನೆಯಿಂದ ಮಳೆ ಬಂದಿದ್ದೆ ಬಂದಿದ್ದು ಬಂದಿದ್ದೆ ಬಂದಿದ್ದು, ನಮಗೆ ನೆರಳಿಲ್ಲ ಇಲ್ಲಿ ಬಾಂಡೆ ತೊಳಿಯೋಕ್ಕೆ. ಮಳೆ ಬಂದರೆ ನಮಗೆ ಕುಂತ್ಕೊಂಡು ಬಾಂಡೆ ತೊಳಿಯೋಕೆ ಆಗೋದೇ ಇಲ್ಲ. ಮಳೆ ಯಾವಾಗ ಹೋಗ್ತಾವೋ ಅವಾಗ ತೊಳಿತೀವಿ ನಾವು ಬಟ್ಟೆ ತೊಳೆಯೋದು ಎರಡು. ಸೊ ಇವಾಗ ಜಸ್ಟ್ ಈಗ ಒಂದು ಅರ್ಧ ಗಂಟೆಯಿಂದ ಸ್ವಲ್ಪ ಮಳೆ ಕಡಿಮೆ ಇದೆ. ನಾವಿನ್ನ ಬಾಂಡೆ ತೊಳೆಯೋಣ ಅಂತ ಇತ್ತು. ಯಾಕಂದರೆ ನಾನು ಬೇರೆ ಇವತ್ತು ಅಲ್ಲಿ ದೇವಿ ಗುಡಿ ನೋಡೋಕ್ಕೆ ಹೋಗಿದ್ದೆ ಬಗ್ಲೆಗಳು ಹೊಲ್ದಾಗೆ. ಹೋಗಿ ಬಂದು ಚಳಿಯೋ ಚಳಿ ಆಗ್ಬಿಟ್ಟಿತ್ತು. ಸರಿ ಈಗ ಬಾಂಡೆ ತೊಳೆಯೋಣ ಅಂದ್ಕೊಳ್ಳಷ್ಟರೆ ಬಂದು ನೋಡಿದ್ರೆ ಬಹುಶಃ ನಾನು ಕಮಲದ ಹೂವಿನ ಗಿಡಕ್ಕೆ ಏನೂ ಆಗಲ್ಲ ಅಂದ್ಕೊಂಡಿದ್ದೆ, ಅಲ್ಲೂ ಹೋಗಿ ಬಿದ್ದಿದೆ. ಒಂದು ಸ್ವಲ್ಪ ಏನೋ ಬೀಳ್ತತೆ ಅಂದ್ಕೊಂಡ್ರೆ ಅಷ್ಟು ದೊಡ್ಡ ಗಾಡಿ ಎಲ್ಲ ಬಿದ್ದುಬಿಟ್ಟೈತಿ ನೋಡ್ರಿ, ಅಷ್ಟು ದೊಡ್ಡ ಗಾಡಿ ಎಲ್ಲ ಬಿದ್ದುಬಿಟ್ಟೈತಿ. ಅಲ್ಲಿ ಕಮಲದ ಹೂವಿನ ಗಿಡದೊಳಗೂ ಬಿದ್ದೈತಿ. ಇಲ್ಲಿ ಒಂದು ಬಾಂಡೆ ತೊಳೆಯೋದು ಬುಟ್ಟಿ ಇತ್ತು, ಬುಟ್ಟಿ ತುಂಬ ನೀರು ಹಾಕೊಂಡು ಅದ್ರೊಳಗೂ ಬಿದ್ದೈತಿ. ಆ ಕಡೆ ಎಲ್ಲ ಬಾಂಡೆಗಳು ಇಟ್ಟಿದ್ದೆಲ್ಲ ಇತ್ತು, ಬಕೆಟ್ಗಳಿತ್ತು. ಏನೇನು ಹೋಗಿದಾವೋ ದೇವರಿಗೆ ಗೊತ್ತೀಗ ಸದ್ಯ. ಇವೆಲ್ಲ ನಾವು ತಕ್ಕೊಳ್ಳೋ ಪರಿಸ್ಥಿತಿ ಒಳಗೂ ಇಲ್ಲ. ಇದು ಇಷ್ಟು ರಾಶಿ ಅದ ಅಂದರೆ ಒಂದು ಇದು ನಿಮಗೆ ವಿಡಿಯೋ ಒಳಗೆ ಕಡಿಮೆ ಕಾಣಿಸ್ಬೋದು, ಬಟ್ ಇದು ಎಷ್ಟಿದೆ ಅಂದರೆ ಒಂದು ಎರಡು ಮೂರು ಟ್ಯಾಕ್ಟರ್ ಆಗ್ಬೋದು ಲೋಡು, ಅಷ್ಟು ಇದೆ ಇದು ದೊಡ್ಡದು ರಾಶಿ. ನಿಮಗೆ ನೋಡೋಕ್ಕೆ ಕಾಣಿಸಲ್ಲ ಅಷ್ಟೇ, ಇದು ಸಣ್ಣದನ್ನಿಸ್ತೈತಿ, ಬಟ್ ಇದು ರಾಶಿ ಎಷ್ಟಿದೆ ಅಂದರೆ ನೀವೇನಾರ ಟ್ರ್ಯಾಕ್ಟರ್ದು ಟ್ರೈಲಿ ಒಳಗೆ ಹಾಕಿಬಿಟ್ರೆ ಪೂರಾ ಒಂದು ಎರಡರಿಂದ ಮೂರು ಮೂರಂತೂ ಆರಾಮ್ಸೆ ಮೂರು ಟ್ರೈಲಿ ಆಗ್ತವೆ. ಇದು ಮಣ್ಣು, ಇದು ಕಲ್ಲು ಮಣ್ಣು ಎಲ್ಲ ಸೇರಿ ಅಷ್ಟಾಗ್ತವೆ. ಈ ಪರಿ ಉದುರು ಹೋಗಿದೆ. ಪುಣ್ಯಕ್ಕೆ ಈಗ ನಮಗೆ ನಾವು ಇರೋ ಈ ಗೋಡೆಗೆ ಏನೂ ಆಗಿಲ್ಲ ಅಂದರೆ ಅಷ್ಟೇ ನಮಗೆ ದೇವ್ರ ಕೃಪೆ ಅನ್ಬೇಕೀಗ. ಯಾಕಂದರೆ ಇದಂತೂ ಇಲ್ಲಿವರೆಗೂ ಓಪನ್ ಆಗಿದೆ, ಇಲ್ಲೇನಾದರೂ ಒಳಗಡೆ ನೀರು ಹೋಯ್ತು ಅಂದರೆ ಈ ಗೋಡೆನೂ ಬೀಳ್ತೈತಿ. ಈ ಗೋಡೆ ಬಿದ್ದರೆ ನಮಗೇನು ಸೇಫ್ಟಿ ಇಲ್ಲ, ಯಾಕಂದರೆ ನಾವು ಇಲ್ಲೇ ಇರೋದು, ಇಲ್ಲೇ ಮಲಗೋದು ಇಷ್ಟರಲ್ಲೇ. ಈಗೇನಾರ ನಮಗೆ ಈ ಗೋಡೆನೂ ಉದುರ್ತು ಅಂದರೆ ನಮಗೇನು ಸೇಫ್ಟಿ ಇಲ್ಲ, ದೇವರೇ ಕಾಪಾಡಬೇಕೀಗ. ಯಾಕಂದರೆ ನಾವು ಬೇರೆ ಎಲ್ಲೂ ಮನೇನೂ ಹುಡುಕಿಲ್ಲ, ನಮಗಿಲ್ಲಿ ಮನೇನು ಕೇಳ್ತಿದ್ದೀನಿ ನಾನು. ಒಂದು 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 ತಿಂಗಳಾಯಿತು, ಒಂದು ತಿಂಗಳಿಂದ ಎರಡು ತಿಂಗಳಾಯಿತು ನಾನು ಮನೆ ಯಾರ್ದಾರ ಖಾಲಿ ಇದೆಯಾ ಅಂತ ಕೇಳ್ತಿದ್ದೀನಿ. ನನಗಿನ್ನ ಖಾಲಿ ಇರೋ ಮನೆಯಲ್ಲಿ ಇದೆ ರೀ ನಮ್ಮದು ಅಂತಂದು ಯಾರು ಹೇಳಿಲ್ಲ. ಹಾಗಾಗಿ ನಾನು ಇಲ್ಲೇ ಇದರಲ್ಲೇ ಇದ್ದೀನಿ. ಸೊ ನೋಡಬೇಕೀಗ ಏನೇನಾಗ್ತೈತಿ ಅಂತ. ಸೊ ನೋಡ್ರಿ, ಈಗ ಈ ಮನೆ ಈ ಥರ ಬಿದ್ದೋಯ್ತು ಮಳೆಗೆ. ಮಳೆ ಬಂದು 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 ನೋಡ್ರಿ, ಗೋಡೆ ಒಳಗೆಲ್ಲ ಇನ್ನೂ ನೀರು ಮಿಣ ಮಿಣ ಮಿಂಚತೈತಿ. ಝೂಮ್ ಹಾಕಕ್ಕೆ ಬರುತ್ತೆ ನೋಡ್ರಿ. ನೋಡ್ರಿ ಅದು ಗೋಡೆ ಒಳಗೆ ನೀರು ನೋಡ್ರಿ, ಅದೆಲ್ಲ ನೀರು ನೀರು ಐತಿ. ಹಾಂ, ಈ ಥರ ಆಗಿದೆ ಎಲ್ಲ. ಏನು ಮಾಡ್ಬೇಕಪ್ಪ ಗೊತ್ತಿಲ್ಲ. ನಿಮಗೆ ಲೈವಲ್ಲಿ ಕ್ಲಿಯರಾಗಿ ಕಾಣಿಸ್ತಿದೆಯಾ ಇಲ್ಲ ನನಗಂತೂ ಗೊತ್ತಿಲ್ಲ. ಯಾಕಂದರೆ ನೆಟ್ವರ್ಕು ಎಷ್ಟಿದೆ ಏನೋ ಗೊತ್ತಿಲ್ಲ. ಕರೆಂಟ್ ಬೇರೆ ಇಲ್ಲ ನಮ್ಮಲ್ಲಿ, ಕರೆಂಟ್ ಬೇರೆ ಹೋಗಿದೆ. ಕರೆಂಟ್ ಇತ್ತು ಅಂದರೆ ನಮ್ಮಲ್ಲಿ ವೈಫೈ ಕನೆಕ್ಷನ್ ಇರೋದ್ರಿಂದ ಸ್ವಲ್ಪ ಕ್ಲಿಯರಾಗಿ ಕಾಣಿಸ್ತಿತ್ತು. ಇವಾಗ ಕರೆಂಟ್ ಇಲ್ಲ ಅಲ್ಲ, ಸೊ ನಿಮಗೆ ಕಾಣಿಸೋದಿಲ್ಲ ಕ್ಲಿಯರಾಗಿ ಎಷ್ಟು ಕಾಣಿಸ್ತಿದೆ ಅಂತ. ಯಾರು ಮೆಸೇಜು ಹಾಕಿಲ್ಲ ನೀವು ಯಾರು ನಮಗೆ ಹೆಂಗೆ ಕಾಣಿಸ್ತಿದೆ ಏನಂತ. ಕೇಳಿಸ್ತಾ ಇದೆಯೇ ಇಲ್ಲ ಅದನ್ನು ಗೊತ್ತಿಲ್ಲ. ಒಬ್ರು ಒಬ್ರು ಹಾಯ್ನೂ ಹಾಕಿಲ್ಲ, ಏನೂ ಹಾಕಿಲ್ಲ. ಯಾರಿಗಾರ ಕೇಳ್ಸಕತ್ತದ ಇಲ್ಲ? ಯಾರಿಗಾರ ಕೇಳ್ಸಕತ್ತಿದ್ರೆ ಕೇಳ್ಸಕತ್ತದಂತ ಹೇಳ್ರಿ ನೋಡೋಣ. ನಾನು ಮಾತಾಡಿದ್ದು ಇಷ್ಟೊತ್ತು ಮಾತಾಡಿದ್ದು ವೇಸ್ಟಾ ಏನು ಅಂತ ಗೊತ್ತಾಗ್ತಿಲ್ಲ ನನಗೆ. ಯಾರಿಗಾರ ಕೇಳಿಸ್ತಿದ್ರೆ ಹೌದು ಕೇಳಿಸ್ತಿದೆ ಅಂತ ಒಂದು ಮೆಸೇಜ್ ಹಾಕಿ, ಕನ್ಫರ್ಮ್ ಆಗುತ್ತೆ. ಎಂಟು ಜನ ಇದ್ದೀರ ನೋಡಕತ್ತೀರ. ಹೌದು ಕೇಳಿಸ್ತಿದೆ ಅಂತ ಒಬ್ಬರು ಯಾರಾದರೂ ಮೆಸೇಜ್ ಹಾಕಿದ್ರೆ ನನಗೂ ಗೊತ್ತಾಗುತ್ತೆ ಹೌದು ಕೇಳಿಸ್ತಿದೆ ಅಂತ. ಸೊ ನೀರಿನ ಬ್ಯಾರಲ್ಲು ನೋಡ್ರಿ, ಇಲ್ಲಿ ಕಲ್ಲು ಬಂದು ಬಿದ್ದು ಒಡಿತು, ತೆಗೆದು ನಾವು ಈ ಕಡೆ ಎತ್ತಿ ಹಾಕಿದ್ದೀವಿ ಕಲ್ಲು. ನೀರು ಸದ್ಯಕ್ಕೆ ನೀರಿದೆ ಇದರಲ್ಲಿ, ಅಂದರೆ ಇದರರ್ಥ ಬ್ಯಾರಲ್ ಒಡೆದಿಲ್ಲ, ನೆಗ್ಗೈತೆ ಅಷ್ಟೇ. ಇಲ್ಲಿ ಬಂದು ನೋಡ್ರಿ, ಇಲ್ಲೆಲ್ಲ ಬಂದು ಹಿಂಗೆ ಇದಾಗೈತಿ, ಬ್ಯಾರಲ್ ಒಡೆದಿಲ್ಲ. ಇದು ಮೇಲಿಂದ ಮಾತ್ರ ಇದು ದೊಡ್ಡ ಕಲ್ಲಿತ್ತು, ಇದು ಬಂದು ಬಿದ್ದಿದ್ದಕ್ಕೆ ಇದು ಹಿಂಗಾಗೈತಿ. ಇದು ಚೆನ್ನಾಗೇ ಇದೆ, ಇಷ್ಟು ನೀರಿದೆ. ಇನ್ನು ಉಳ್ದದ್ದು ನನಗೆ ಆ ಕಡೆ ಯೂಸ್ ಇತ್ತು, ನನಗೆ ಅಲ್ಲಿ ಎಲ್ಲ ಹೋಗೋಕ್ಕೆ. ಯವ್ವ ನಡಿಯವ್ವ, ಏಯವ್ವ ಎಷ್ಟು ಹೆದರ್ಕೊಂಡಿವನ.
ಇಲ್ಲಿದ್ ಮ್ಯಾಲಿನ ಬಂದ್ಬಿತ್ತು ಮತ್ತು ಇದನ್ನು ಬೀಳ್ತದಲ್ಲೇ. ಆ ಒಳಗಿನ ಟಿ ವಿ ಗಿವಿ ತೆಗೆದು ಆ ಕಡೆ ಇಡ್ರಿ. ಹುಷಾರಾಗಿ ಇಡ್ಬೇಕು ಈಗ ಅವೆಲ್ಲ ತೆಗೆದು. ಅಕ್ಕಿ ಕಿತ್ರಿ ಅದು ಟಿ ವಿ ಕಿತ್ತಿ ಆ ಕಡೆ ಒಳಗೆ ಇಟ್ಬಿಡ್ರಿ ಆಚೆ ಕಡೆ ಮನ್ಯಾಗ. ಈ ಗಾಡಿ ಬಿತ್ತರೆ ಏನು ಮಾಡೋದು?